ಈ ಶೃಂಗೇರಿಯ ಪ್ರಮುಖ ಆಕರ್ಷಣೆ ಏನು ಅಂತಂದರೆ ಇಲ್ಲಿ ಹರಿತಕ್ಕಂಥ ತುಂಗಾ ನದಿ. ಈ ತುಂಗಾ ನದಿಗೆ ಬಂದು ಇಲ್ಲಿ ಮಿಂದೆದ್ದು ಈ ಜಲವನ್ನು ಪ್ರೋಕ್ಷಿಸಿಕೊಂಡು ಇಲ್ಲಿರುವಂಥ ಪರಮೇಶ್ವರನಿಗೆ ವಂದಿಸಿ ಇಲ್ಲಿರುವಂಥ ಮೀನುಗಳಿಗೆ ಪೂರಿಯನ್ನು ಹಾಕಿ ಆನಂದ ಹೊಂದಿ ಆನಂತರ ಶಾರದಮ್ಮನ ದರ್ಶನಕ್ಕೆ ಹೋಗ್ತಕ್ಕಂಥದ್ದು ಇಲ್ಲಿಗೆ ಬಂದಂಥ ಭಕ್ತರ ಯಾತ್ರಿಕರ ಒಂದು ವಾಡಿಕೆ. ಹಾಗಾಗಿ ನಾವು ಈ ದಿವಸ ಈ ತುಂಗಾ ನದಿಯ ದರ್ಶನ ಮಾಡಿ ಮೀನುಗಳನ್ನು ಸಂತೈಸಿ ಆನಂತರ ತಾಯಿ ದರ್ಶನಕ್ಕೆ ಹೋಗೋಣ.
ಮಲೆನಾಡಿನ ಈ ಸೊಬಗಿನ ಸಿರಿ ಚೆಲುವಿನ ವರ ಶೃಂಗೇರಿ, ನಲಿಯುತ ಹರಿದಿಹ ತುಂಗಾ ನದಿಯ ಒಲವನು ಪಡೆದಿಹ ಶೃಂಗೇರಿ. ಮಲೆನಾಡಿನ ಈ ಸೊಬಗಿನ ಸಿರಿ ಚೆಲುವಿನ ವರ ಶೃಂಗೇರಿ.
ಇಂಥ ಪವಿತ್ರ ಸ್ಥಳವನ್ನು ಧನ್ಯ ಭಾವದಿಂದ ಸೇವಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಶ್ರೀ ಶ್ರೀ ಶಂಕರ ಭಗವತ್ಪಾದರು. ಶಂಕರ ಭಗವತ್ಪಾದರು ಹುಟ್ಟಿದ್ದು ಕೇರಳದ ಕಾಲಟಿಯಲ್ಲಿ. ಸಾಕ್ಷಾತ್ ಶಿವಸ್ವರೂಪಿಯಾದ ಶಂಕರರು ಅದ್ವೈತ ಸ್ಥಾಪನೆಗಾಗಿಯೇ ಅವತರಿಸಿದಂಥ ಮಹಾಸಂತರು. ಗುರು ಗೋವಿಂದ ಭಗವತ್ಪಾದರಲ್ಲಿ ಅದ್ವೈತ ಸಾಧನೆಯನ್ನು ಮಾಡಿ ಇಡೀ ಭಾರತಕ್ಕೆ ವೈದಿಕ ಬೆಳಕನ್ನು ಹೊತ್ತಿಸಿ ಆ ಬೆಳಕು ನಿರಂತರವಾಗಿ ಪ್ರಜ್ವಲಿಸುವಂತೆ ಭಾರತದ ನಾಲ್ಕೂ ದಿಕ್ಕುಗಳಲ್ಲಿ ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪಿಸಿ ಗುರು ಪರಂಪರೆಯನ್ನು ಬೆಳಗಿದವರು ಅವರು. ಶ್ರೀ ಶ್ರೀ ಭಗವತ್ಪಾದರು ನಮ್ಮ ಜನತೆಗೆ ಒಂದು ಮಹಾನ್ ಸಂದೇಶವನ್ನು ರವಾನೆ ಮಾಡಿದರು. ಅದು ಯಾವ ಸಂದೇಶ ಅಂತಂದರೆ ಸರ್ವ ಸಮಾನತೆ ಅಂತ. ಅದನ್ನು ಅವರು ಅವರ ಮನೀಷಾ ಪಂಚಕದಲ್ಲಿ ಬರೀತಾರೆ. ಜಾಗೃತ್ ಸ್ವಪ್ನ ಸುಷುಪ್ತಿಷು ಸ್ಫುಟತರ ಯಾಸಂ ವಿದುಜೃಂಭತೆ ಬ್ರಹ್ಮಾದಿ ಪಿಪೀಲಿಕಾಂತ ತನುಷು ಪ್ರೋತಾ ಜಗತ್ಸಾಕ್ಷಿಣೆ ಸ ಏವ ಅಹಂ ನ ಚ ದೃಶ್ಯ ವಸ್ತು ದೃಢ ಪ್ರಜ್ಞಾಪಿ ಯಸ್ಯಾಸ್ತಿ ಚೇತ್ ಚಂಡಾಲೋಸ್ತು ಸತು ದ್ವಿಜೋಸ್ತು ಗುರುರಿತ್ಯೇಷ ಮನೀಷಾ ಮಮ ಅಂತ.
ಜಾಗೃತ್, ಸ್ವಪ್ನ, ಸುಷುಪ್ತಿ ಈ ಮೂರೂ ಸ್ಥಿತಿಗಳಲ್ಲಿ ಬ್ರಹ್ಮಾದಿ ಪಿಪೀಲಿಕಾಂತ ತನುಷು ಅಂದರೆ ಬ್ರಹ್ಮನಿಂದ ಇರುವೆಯವರೆಗೆ ಯಾವುದೋ ಒಂದು ಆತ್ಮ ಪ್ರವಹಿಸ್ತಾ ಇದೆಯಲ್ಲ, ಜಾಗೃತ್, ಸ್ವಪ್ನ, ಸುಷುಪ್ತಿ ಮೂರೂ ಸ್ತರಗಳಲ್ಲಿ, ಅದನ್ನು ಯಾರು ಪರಬ್ರಹ್ಮ ವಸ್ತು ಅಂತ ಭಾವಿಸ್ತಾರೋ ಆತ ಚಂಡಾಲನಾಗಿರಲಿ ದ್ವಿಜೋತ್ತಮನೇ ಆಗಿರಲಿ, ಅವನನ್ನು ನಾನು ಗುರು ಅಂತ ಒಪ್ಕೊಳ್ತೀನಿ ಅಂತ ಚಂಡಾಲ ಮತ್ತು ದ್ವಿಜ ಇವೆರಡರಲ್ಲಿ ಭೇದವನ್ನು ಕಾಣದೆ ಸರ್ವ ಸಮಾನತೆಯನ್ನು ಸ್ಥಾಪನೆ ಮಾಡಿದಂಥವರು ಶ್ರೀ ಶ್ರೀ ಶಂಕರ ಭಗವತ್ಪಾದರು. ಹಾಗಾಗಿ ಸಮಾಜದಲ್ಲಿ ಮೇಲು ಕೀಳುಗಳನ್ನು ಮೊಟ್ಟ ಮೊದಲ ಬಾರಿಗೆ ತೊಡೆದು ಹಾಕಬೇಕು ಅನ್ನುವಂಥ ಮಹಾ ಸಂದೇಶವನ್ನು ರವಾನಿಸಿದಂಥ ಭಗವತ್ಪಾದರ ಅನುಗ್ರಹ ನಮ್ಮೆಲ್ಲರಿಗೂ ಆಗಬೇಕು, ಅದನ್ನು ನಾವು ಪಾಲಿಸಬೇಕು ಅನ್ನೋದು ಇವರ ದರ್ಶನ ಮಾಡಿ ನಾವು ತಿಳ್ಕೊಳ್ಬೇಕು.
ಮನೋಬುದ್ಧ್ಯಹಂಕಾರ ಚಿತ್ತಾನಿ ನಾಹಂ ನ ಚ ಶ್ರೋತ್ರ ಜಿಹ್ವೆ ನ ಚ ಘ್ರಾಣನೇತ್ರೇ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯುಃ ಚಿದಾನಂದರೂಪ ಶಿವೋಹಂ ಶಿವೋಹಂ ಚಿದಾನಂದರೂಪ ಶಿವೋಹಂ ಶಿವೋಹಂ.
ಶಂಕರ ಭಗವತ್ಪಾದರು ಈ ನೆಲದಲ್ಲಿ ಪೀಠವನ್ನು ಸ್ಥಾಪನೆ ಮಾಡಲಿಕ್ಕೂ ಒಂದು ಮಹತ್ತರವಾದ ಕಾರಣ ಇತ್ತು. ಏನಪ್ಪ ಅದು ಅಂತಂದರೆ, ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಭಾಗದಲ್ಲಿ ಹಾದು ಹೋಗುವಾಗ ಒಂದು ದೃಶ್ಯವನ್ನು ಕಂಡ್ರಂತೆ. ಏನಾ ದೃಶ್ಯ ಅಂದರೆ, ಆಗ ಮಳೆಗಾಲ, ತುಂಬ ಮಳೆ ಬರ್ತಾ ಇತ್ತು. ಆ ಮಳೆಗೆ ಸಿಲುಕಿ ಒಂದು ಗರ್ಭಿಣಿ ಕಪ್ಪೆ ಒದ್ದಾಡ್ತಾ ಇತ್ತು. ಅದನ್ನು ನೋಡಿ ಒಂದು ಹಾವು ಬಂದು ಅದಕ್ಕೆ ರಕ್ಷಣೆಯನ್ನು ಕೊಡ್ತು. ಅದನ್ನು ಭಗವತ್ಪಾದರು ನೋಡಿದ್ರು. ಏನಿದು ಪರಮ ವೈರುಧ್ಯ ಇರ್ತಕ್ಕಂಥ, ಪರಮ ವೈಷಮ್ಯ ಇರ್ತಕ್ಕಂಥ ಪ್ರಾಣಿಗಳಿಲ್ಲಿ ಅನ್ಯೋನ್ಯವಾಗಿದೆಯಲ್ಲ ಅಂತ ಅವರಿಗೆ ಅನ್ನಿಸ್ತು. ಹಾಗೆ ಅನ್ನಿಸಿದ ಕೂಡಲೇ ಅವರಿಗೆ ಮತ್ತೂ ಒಂದು ಹೊಳಿತು. ಏನು ಅಂತಂದರೆ, ಈ ಕ್ಷೇತ್ರ ಒಂದು ತಪಶಕ್ತಿ ಇರ್ತಕ್ಕಂಥ ಒಂದು ಪರಮದಿವ್ಯ ಕ್ಷೇತ್ರ ಅಂತ. ಹಾಗಾಗಿ ಅವರು ತಕ್ಷಣವೇ ಕಾಶ್ಮೀರದಿಂದ ಶಾರದೆಯನ್ನು ಕರೆತಂದು ಇಲ್ಲಿ ಸ್ಥಾಪನೆ ಮಾಡಿ ಶೃಂಗೇರಿಯನ್ನಾಗಿ ನಿರ್ಮಿಸಿದರು ಅವರು. ಇದನ್ನು ಶೃಂಗಗಿರಿ ಅಂತ ಕರೀತಾರೆ. ಋಷ್ಯಶೃಂಗ ಮಹರ್ಷಿಗಳು ವಾಸವಾಗಿದ್ದಂಥ ಜಾಗ, ಅಂಥ ತಪಶಕ್ತಿಯಿಂದ ಕೂಡಿದಂಥ ಈ ದಿವ್ಯ ಜಾಗವನ್ನು ಎಷ್ಟರ ಮಟ್ಟಿಗೆ ನಮ್ಮ ಭಕ್ತಾದಿಗಳಿಗೆ, ಎಲ್ಲ ಜನತೆಗೆ ಆ ಶಾರದೆಯ ದರ್ಶನವಾಗಲಿ ಅನ್ನುವ ಕಾರಣಕ್ಕೆ ಶಾರದೆಯನ್ನು ಈ ಜಾಗದಲ್ಲಿ ಅವರು ಸ್ಥಾಪನೆ ಮಾಡಿದರು. ಅಂಥ ಶಾರದಾಂಬೆಯ ದರ್ಶನಕ್ಕೆ ನಾವೀಗ ಹೋಗೋಣ.
ಇವಳೇ ವೀಣಾಪಾಣಿ
ಶಾರದಮ್ಮನ ಸನ್ನಿಧಿಗೆ ಹೋಗುವಾಗ ಅಂತರಂಗದಲ್ಲಿ ಶಾರದೆಯ ಧ್ಯಾನ ಅನುರಣನೆಯಾಗ್ತಾ ಇತ್ತು.
ಪ್ರವಾಸಿನಿ.
ಇವಳೇ ವೀಣಾಪಾಣಿ ವಾಣಿ ತುಂಗ.
ಭಗವತ್ಪಾದರು ಇಲ್ಲಿ ಶಾರದೆಯನ್ನು ಸ್ಥಾಪಿಸಿ ಅದ್ವೈತ ಪೀಠವನ್ನು ರಚಿಸಿ ತಮ್ಮ ಶಿಷ್ಯರಿಗೆ ಪೀಠ ರಕ್ಷಣೆಯ ಜವಾಬ್ದಾರಿಯನ್ನು ಕೊಟ್ಟಿದ್ದರು.